ಉಪನಗರ ಪೊಲೀಸ್ ಠಾಣೆ ಧಾರವಾಡದಲ್ಲಿ ವೈಡಿ ಕುನ್ನಿಭಾವಿ ನಿವೃತ್ತ ಮಾಜಿ ಉಪ ಕಾರ್ಯದರ್ಶಿ ಜಿಲ್ಲಾ ಪಂಚಾಯತ್ ಧಾರವಾಡ ಇವರ ವಿರುದ್ಧ ಜಾತಿ ನಿಂದನೆ ದೂರನ್ನ ಪುಷ್ಪಾವತಿ ಮೇದಾರ್ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಗ್ರಾಮ ಪಂಚಾಯತ್ ಹಳ್ಳಿಗೇರಿ ದಾಖಲಿಸಿದ್ದು ಇರುತ್ತದೆ. ಉಪನಗರ ಪೊಲೀಸ್ ಠಾಣೆ ಧಾರವಾಡದಲ್ಲಿ ಜಾತಿ ನಿಂದನೆ, ಅವಾಚ್ಯ ಶಬ್ದ ಬಳಕೆ ಹಾಗೂ ಸರ್ಕಾರಿ ಕಚೇರಿಯಲ್ಲಿ ಗೊಂದಲ, ಜಗಳ, ಮಹಿಳೆಯ ಮೇಲೆ ದೌರ್ಜನ್ಯದ ಮೇಲೆ ದೂರು ದಾಖಲಾಗಿದ್ದರೂ ಸಹ ಇದುವರೆಗೂ ನ್ಯಾಯಾಂಗ ಬಂಧನವಾಗಿರುವುದಿಲ್ಲ. ಆರೋಪಿಯ ಬಂಧನ ಆಗುವವರೆಗೂ ಪ್ರತಿಭಟನೆ ನಿರಂತರವಾಗಿರುತ್ತದೆ ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದ್ದಾರೆ. ಅಷ್ಟೇ ಅಲ್ಲದೆ ವ್ಯಕ್ತಿಯು ಧಾರವಾಡ, ಗದಗ, ಹಾವೇರಿ, ವಿಜಯಪುರ, ಬಾಗಲಕೋಟ್, ಬೆಳಗಾವಿ ಹಾಗೂ ಇನ್ನುಳಿದ ಜಿಲ್ಲೆಗಳಲ್ಲಿ ಕೂಡ ಅನವಶ್ಯಕವಾಗಿ ಸರ್ಕಾರಿ ನೌಕರರುಗಳ ಮೇಲೆ ದೂರಿನ ಅರ್ಜಿ ಬರೆಯುವುದು, ಸರ್ಕಾರಿ ಕಚೇರಿಗಳಿಗೆ ಸ್ವತಃ ಆಗಮಿಸಿ ಸರ್ಕಾರಿ ನೌಕರರ ಮೇಲೆ ದಬ್ಬಾಳಿಕೆ ಮಾಡುವುದು, ಯಾರಾದರೂ ನೌಕರರು ಪ್ರಶ್ನಿಸಿದರೆ ಅವರ ಮೇಲೂ ಕೂಡ ದೂರು ನೀಡಿ ಹೆದರಿಸುವುದು ಇವರ ಪ್ರವೃತ್ತಿಯಾಗಿದೆ. ಎರಡ್ ಸಾವಿರದ ಹದಿನೇಳರಿಂದ ನಿವೃತ್ತಿ ಹೊಂದಿದ ನಂತರ ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತ್ ಹಾಗೂ ಗ್ರಾಮ ಪಂಚಾಯಿತಿಗಳಿಗೆ ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಅರ್ಜಿಗಳನ್ನು ನೀಡಿರುತ್ತಾರೆ. ಇಲಾಖೆ ಅಷ್ಟೇ ಅಲ್ಲದೆ ಉಳಿದ ಇಲಾಖೆಗಳಾದ ಆರ್ಡಬ್ಲ್ಯೂಎಸ್, ಪಿಆರ್ಇಡಿ, ನೀರಾವರಿ ಇಲಾಖೆ ಹಾಗೂ ಹತ್ತು ಹಲವು ಇಲಾಖೆಗಳಲ್ಲಿ ಕೂಡ ಅರ್ಜಿಗಳನ್ನು ಸಲ್ಲಿಸಿದ್ದಾರೆ. ಯಾವುದೇ ಸಾರ್ವಜನಿಕ ಹಿತಾಸಕ್ತಿ ಇರುವುದಿಲ್ಲ. ನೌಕರರಿಗೆ ಕಿರುಕುಳ ಕೊಡುವ, ಲಾಭಿ ಮಾಡಿಕೊಳ್ಳುವ ಉದ್ದೇಶದಿಂದ ಮಾಡುತ್ತಿದ್ದಾರೆ. ಬಹಳಷ್ಟು ನೌಕರರಿಗೆ ನೆಮ್ಮದಿ ಇಲ್ಲದಂತಾಗಿದೆ. ಆದ ಕಾರಣ ವೈಡಿ ಕುನ್ನಿಭಾವಿ ನಿವೃತ್ತ ಮಾಜಿ ಉಪ ಕಾರ್ಯದರ್ಶಿ ಜಿಲ್ಲಾ ಪಂಚಾಯತ್ ಧಾರವಾಡ ಇವರನ್ನ ನ್ಯಾಯಾಂಗ ಬಂಧನ ಮಾಡುವವರೆಗೂ ದೂರುಗಳಲ್ಲಿ ಯಾವುದೇ ಸಾರ್ವಜನಿಕ ಹಿತಾಸಕ್ತಿ ಇಲ್ಲ, ಕೇವಲ ಸ್ವಹಿತಾಸಕ್ತಿ ಹಾಗೂ ಲಾಭಿ ಮಾತ್ರ ಇದೆ ಎಂದು ಸರ್ಕಾರ ಹಾಗೂ ನಮ್ಮ ಇಲಾಖೆ ಗಮನಕ್ಕೆ ತರುವ ಸಲುವಾಗಿ ಸದರಿಯವರ ಅರ್ಜಿಯನ್ನ ಮಾನ್ಯ ಮಾಡಬಾರದು ಹಾಗೂ ಕಪ್ಪು ಪಟ್ಟಿಗೆ ಸೇರಿಸುವ ಉದ್ದೇಶದಿಂದ ದಿನಾಂಕ ಇಪ್ಪತ್ತೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನ ಜಿಲ್ಲೆಯ ಎಲ್ಲಾ ನೌಕರರು ಜಿಲ್ಲಾ ಪಂಚಾಯತ್ ಧಾರವಾಡ ಹೊರಾಂಗಣದಲ್ಲಿ ಹಮ್ಮಿಕೊಂಡಿದ್ದು ಇರುತ್ತದೆ ಎಂದು ಪುಷ್ಪಾವತಿ ಮೇದಾರ್ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ತಿಳಿಸಿದ್ದಾರೆ.
ಇಪ್ಪತ್ತೈದಕ್ಕೆ ಘಟನೆ ಆಯಿತು. ಇಪ್ಪತ್ತಾರು ಇಪ್ಪತ್ತೇಳು ರಜೆ ಇರೋದ್ರಿಂದ ಅವತ್ತು ಬಿಟ್ವಿ. ಇಪ್ಪತ್ತೆಂಟನೇ ತಾರೀಕಿನಿಂದ ಇಲ್ಲಿ ನಾವು ಹೋರಾಟಕ್ಕೆ ಅವತ್ತಿನಿಂದ ಇವತ್ತಿನವರೆಗೂ ಐದು ದಿನದ ಐದನೇ ದಿನದ ಹೋರಾಟಕ್ಕೆ ಕಾಲಿಟ್ಟಿದ್ವಿ ಸರ್.
ಈಗ ಹೋರಾಟಕ್ಕೆ ಕುಂತೀರಿ, ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನಿಮ್ಮನ್ನೆಲ್ಲ ಕೇಳುವಂಥ ಪ್ರಯತ್ನ ಮಾಡಿ.
ಹಾಂ, ಮಾಡಿದ್ದಾರೆ ಮಾಡಿದ್ದಾರೆ ಸರ್. ನಮ್ಮ ಸಿ ಇ ಅವರು, ಡಿ ಎಸ್ ಅವರು ಮತ್ತು ಎ ಸಿ ಪಿ ಅವರು ಬಂದಿದ್ದಾರೆ. ಸಂಬಂಧಪಟ್ಟಂಗೆ ಎಲ್ಲ ಹೇಳಿದ್ರೆ ಅವ್ರು ಅರೆಸ್ಟ್ ಮಾಡ್ತೀವಿ ಮಾ ಅವ್ರು ಅಂತ ಹೇಳಿದಾರೆ. ಇನ್ನೂವರೆಗೂ ಆಗಿಲ್ಲ. ಸದರಿ ವ್ಯಕ್ತಿ ಏನು ನಡವಳಿಕೆ, ಏನು ನಡೆಯೈತೆ ಅನ್ನೋದ್ರ ಬಗ್ಗೆ ನಮಗೆ ಇನ್ನೂ ಮಾಹಿತಿನೂ ಸಿಕ್ಕಿಲ್ಲ. ಅವ್ರಿಗೂ ಏನು ಸಮಯ ಪೊಲೀಸ್ ಇಲಾಖೆಯವರು ಮಾಡ್ತೀನಿ ಅಂತ ಹೇಳಿದ್ರೆ ಇನ್ನೂವರೆಗೂ ಮಾಡಿಲ್ಲ. ಸದರಿ ವ್ಯಕ್ತಿಯ ಫೋನ್ ನಂಬರು ಚಾಲು ಇದೆ, ವಾಟ್ಸಪ್ ನಂಬರು ಚಾಲು ಇದೆ. ಆಮೇಲೆ ಅದ್ರ ಲೊಕೇಶನ್ ಹಿಡಿದ್ರೆ ಸಿಕ್ಕೇ ಸಿಗ್ತಾರೆ. ಆದ ಕಾರಣ ಮಾನ್ಯ ಪೊಲೀಸ್ ಆಯುಕ್ತರು ಮತ್ತು ಸದರಿ ಸಬರ್ಬನ್ ಸ್ಟೇಷನ್ನಿಗೆ ಮತ್ತು ಎ ಸಿ ಪಿ ಅವರಿಗೆ ನಿರ್ದೇಶನ ನೀಡಿ ಆದಷ್ಟು ಬೇಗನೆ ಅವರನ್ನ ಬಂಧನಗೊಳಿಸ್ಬೇಕಂತ ಹೇಳಿ ನಾವು ವಿನಂತಿಸ್ತೇನೆ.
ತಂತ್ರವನ್ನು ಅಳವಡಿಸಿದ ಕುನ್ನಿಬಾವಿಗೆ, ಸರ್ಕಾರಿ ನೌಕರರನ್ನು ಬ್ಲಾಕ್ ಮೇಲ್ ಮಾಡುತ್ತಿರುವ ಕುನ್ನಿಬಾವಿಗೆ
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ.
ಏನೇ ಬರಲಿ, ಏನೇ ಬರಲಿ, ವೈಡಿ ಕುನ್ನಿಬಾವಿ ಬಂಧನ ಆಗ್ಲೇಬೇಕು,
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ. ಆಗಲೇಬೇಕು, ಆಗಲೇಬೇಕು.
ವೈಡಿ ಕುನ್ನಿಬಾವಿ ಬಂಧನ ಆಗ್ಲೇಬೇಕು,
ಆಗಲೇಬೇಕು, ಆಗಲೇಬೇಕು.
ವೈಡಿ ಕುನ್ನಿಬಾವಿ ಅವರನ್ನ ಕಪ್ಪು ಪಟ್ಟಿಗೆ ಸೇರಿಸಲೇಬೇಕು.
ಸೇರಿಸಲೇಬೇಕು,
ಏನೇ ಬರಲಿ, ಎಲ್ಲಿಯವರೆಗೂ ಹೋರಾಟ?
ಒಗ್ಗಟ್ಟಿರ್ಲಿ. ಗೆಲ್ಲುವವರೆಗೆ ಹೋರಾಟ.
ಎಲ್ಲಿಯವರೆಗೂ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.